ಓಂ ಅಜಯೇಕಪಾದುದಗಾತ್ ಪುರಸ್ತಾತ್ ವಿಶ್ವಾಭೂತಾನಿ ಪ್ರತಿಮೋದಮಾನಃ ತಸ್ಯ ದೇವಾಃ ಪ್ರಸಮಯಂತಿ ಸರ್ವೇ ಪ್ರೋಷ್ಠಪದಾಸೋ ಅಮೃತಸ್ಯ ಗೋಪಾಃ ವಿಭ್ರಾಜಮಾನಃ ಸಮಿಧಾನ ಉಗ್ರಃ ಆಂತರಿಕ್ಷಮುರುಹದ ಗಂಧ್ಯಾಂ ತಗುಂ ಸೂರ್ಯಂ ದೇವಮಜಮೇಕಪಾದಂ ಪ್ರೋಷ್ಠಪದಾಸೋ ಅನುಯಂತಿ ಸರ್ವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ನಿಮ್ಮೆಲ್ಲರ ಜೀವನ ಸುಖಕರ, ಸಮೃದ್ಧಿಕರ, ಲಾಭಕರವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರಿಯ ಪ್ರೇಕ್ಷಕ ಮಿತ್ರರೇ, ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷದಲ್ಲಿ ಕುಂಭರಾಶಿಯವರಿಗೆ ಹೇಗಿರುತ್ತೆ, ಈ ವರ್ಷ ಸಿಹಿನ ಕಹಿನ ಅನ್ನುವಂಥದ್ದು ಸಂಪೂರ್ಣವಾಗಿ ಈ ವಿಡಿಯೋಲಿ ನಾವು ನೋಡೋಣ. ಮೊದಲನೇದಾಗಿ ಕುಂಭರಾಶಿಯ ಎಲ್ಲ ವೀಕ್ಷಕರಿಗೂ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ಆತ್ಮೀಯವಾದ ಸ್ವಾಗತ. ಈ ವರ್ಷದಲ್ಲಿ ನಾಲ್ಕು ಮೇಜರ್ ಬದಲಾವಣೆಗಳನ್ನು ನಾವು ಕಾಣಬಹುದು. ಮೊದಲನೇ ಬದಲಾವಣೆ, ಕುಂಭರಾಶಿಯವರಿಗೆ ಪ್ರಸ್ತುತ ಜನ್ಮ ಶನಿ ಅನ್ನುವಂಥದ್ದು ನಡೀತಾ ಇದೆ. ಅಂದ್ರೆ ಶನಿ ನಿಮ್ಮ ರಾಶಿಯಲ್ಲೇ ಇದ್ದಾರೆ. ಈಗ ಮಾರ್ಚ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶನಿ ಬಂದು ಸಮಾಪ್ತಿ ಮಾಡ್ಕೋತಾರೆ ತಮ್ಮ ಜನ್ಮ ಶನಿಯನ್ನ. ಅಂದ್ರೆ ಅಂತ್ಯ ಶನಿ ಪ್ರಾರಂಭ ಆಗುತ್ತೆ. ಟೆಸ್ಟಿಂಗ್ ಟೈಮ್ ಮುಗೀತು, ಪ್ರಾಬ್ಲಮ್ಸ್ ಮುಗೀತು. ಮಾರ್ಚ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ನಿಮಗೆ ಸೊಲ್ಯೂಷನ್ಸ್ ಅಂದ್ರೆ ನಿಮಗೆ ಪರಿಹಾರಗಳು. ಈ ಎರಡೂವರೆ ವರ್ಷ ಅದ್ಭುತವಾದಂಥ ಸಂದರ್ಭ ಉಪಯೋಗಿಸ್ಕೊಳ್ಬೇಕು ಅಂತ ಹೇಳ್ಬೋದು. ಎರಡನೇ ಬದಲಾವಣೆ, ಮೇ ಹದಿನೈದನೇ ತಾರೀಕು ಗುರು ಪಂಚಮ ಸ್ಥಾನಕ್ಕೆ ಬಂದು ಸಂಪೂರ್ಣ ಗುರುಬಲ ಅನ್ನುವಂಥದ್ದು ಪ್ರಾರಂಭ ಆಗುತ್ತೆ. Hundred out of hundred percent ನಿಮಗೆ ಬಲಿಷ್ಠವಾದಂಥ ಫಲವನ್ನ ಗುರು ಕೊಡ್ತಾರೆ. ಅಂದ್ರೆ ಮೇ ಹದಿನೈದು ನಂತರ ಅದ್ಭುತವಾದಂಥ ದಿನಗಳು ಪ್ರಾರಂಭ ಆಗ್ತಾ ಇದೆ ಕುಂಭರಾಶಿಯವರಿಗೆ. ಹಾಗೆ ಮೇ ಇಪ್ಪತ್ತನೇ ತಾರೀಕು ರಾಹು ಮತ್ತು ಕೇತುವಿನ ಬದಲಾವಣೆಗಳಲ್ಲಿ ಸ್ವಲ್ಪ ಮಟ್ಟಿಗೆ ಹಿಂಜರಿತ, ಸ್ವಲ್ಪ ಅಪವಾದ, ಅಪನಿಂದನೆ ಇದೆಲ್ಲ ಬರುವಂಥದ್ದು. ಕಾರಣ ಏನಂತಂದ್ರೆ ರಾಹು ನಿಮ್ಮ ರಾಶಿಗೆ ಬರ್ತಾರೆ, ಕೇತು ಸಪ್ತಮಕ್ಕೆ ಬರ್ತಾರೆ. ಇದೊಂದು ಸ್ವಲ್ಪ ರಾಹು ಕೇತುಗಳ ಬಲ ನಿಮಗೆ ಹೀನವಾಗಿರುವುದರಿಂದ ಅವರನ್ನು ಬಲಪಡಿಸ್ಕೊಳ್ಳೋದಕ್ಕೆ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಳ್ಬೇಕಾಗುತ್ತೆ. ಸರಿ, ಈ ನಾಲ್ಕು ಬದಲಾವಣೆಗಳು ಬಿಟ್ಟು ಬೇರೆ ಯಾವುದೂ ಸಮಸ್ಯೆಗಳು, ಬೇರೆ ದೊಡ್ಡ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಆಗೋದಿಲ್ಲ. ಸರಿ, ಹಾಗಾದ್ರೆ ಈ ಕುಂಭರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರೋಗ್ಯ, ಶಿಕ್ಷಣ, ವ್ಯಾಪಾರ, ವೃತ್ತಿ, ಹಣಕಾಸು, ಪ್ರೀತಿ, ಮದುವೆ, ವೈವಾಹಿಕ ಜೀವನ, ಮನೆಯ ವಿಷಯಗಳು, ಆಸ್ತಿ ಹಾಗೂ ವಾಹನ, ಇಷ್ಟು ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಬರೋಣ. ಅದರ ಬಗ್ಗೆ ನಾನು ನಿಮಗೆ ಡೀಟೇಲ್ಸ್ ಆಗಿ ತಿಳಿಸ್ತೀನಿ. ಮೊದಲನೇದಾಗಿ ಆರೋಗ್ಯ ದೃಷ್ಟಿಯಲ್ಲಿ ಸ್ವಲ್ಪ ಮಿಶ್ರ ಫಲಗಳನ್ನು ಪಡೆಯುವಂಥ ಸಾಧ್ಯತೆಗಳಿರುತ್ತೆ. ಮೇ ಹದಿನೈದನೇ ತಾರೀಕುವರೆಗೂ ಜಾಗ್ರತೆಯಿಂದ ಇರತಕ್ಕಂಥದ್ದು ಬಹಳ ಒಳ್ಳೆಯದು. ಮೇ ಹದಿನೈದು ನಂತರ ಉತ್ತಮ ಒಂದು ಆರೋಗ್ಯವನ್ನು ನಾವು ಕಾಣಬಹುದು. ಕುಂಭರಾಶಿಗೆ ಯಾವ ಥರದ ಸಮಸ್ಯೆಗಳು ಏನ್ ದುರ್ಲಭ ದುರ್ಬಲವಾಗುತ್ತೆ ಅಂತಂದ್ರೆ ನಿಮ್ಮ ಹೊಟ್ಟೆ ಸಮಸ್ಯೆಗಳು ಬರಬಹುದು ಮತ್ತು ಶಿರೋಭಾರ, ತಲೆನೋವು ಜಾಸ್ತಿ ಆಗುವಂಥದ್ದು, ಗಂಟಲಿನ ಸಮಸ್ಯೆ ಬರುವಂಥದ್ದು ಮತ್ತು ಮೂಗಿನ ಸಮಸ್ಯೆ, ಈ ನಾಲ್ಕು ಸಮಸ್ಯೆಗಳು ನಿಮಗೆ ಉಲ್ಬಣ ಆಗಬಹುದು. ಎಲ್ಲಿವರೆಗೂ? ಮೇ ಹದಿನೈದರವರೆಗೂ ಆಗಬಹುದು. ಅದಾದ ನಂತರ ಸರಾಸರಿಯಾಗಿ ಕಡಿಮೆ ಆಗ್ತಾ ಬಂದು ಈ ಸಮಸ್ಯೆಗಳು ಕೂಡ ಸರಿ ಹೋಗ್ಬಿಡುತ್ತೆ, ಆರೋಗ್ಯ ಉತ್ತಮವಾಗಿರುತ್ತೆ. ಗಮನಾರ್ಹವಾಗಿ ಆರೋಗ್ಯದ ವಿಚಾರದಲ್ಲಿ ಹೆಚ್ಚು ನೀವು ತೊಡಗಿಸ್ಕೊಳ್ಬೇಕು. ದೈಹಿಕ ಒಂದು ಕೆಲಸಗಳು ಅಂತಂದ್ರೆ ಫಿಸಿಕಲ್ ಎಕ್ಸಸೈಸಸ್ಸು, ಆಮೇಲೆ ಊಟದ ಆಹಾರ ಪದ್ಧತಿಗಳನ್ನು ನೀವು ಸರಿ ಮಾಡ್ಕೊಳ್ಬೇಕು. ಹೆಚ್ಚು ಊಟ ಮಾಡೋದ್ರಿಂದ ನಿಮಗೆ ಸಮಸ್ಯೆಗಳು ಬರಬಹುದು. ಅದಕ್ಕೆ ಬ್ಯಾಲೆನ್ಸ್ಡ್ ಊಟ ಮಾಡುವಂಥದ್ದು ಬಹಳ ಒಳ್ಳೆಯದು. ಇನ್ನು ಧನಾತ್ಮಕ ಅಭಿವೃದ್ಧಿಯನ್ನು ಕಾಣಬಹುದು ಮೇ ಹದಿನೈದರ ನಂತರ. ಕೆಲವೊಂದು ಸಮಸ್ಯೆಗಳು ಏನೇನಾಗ್ಬೋದು ಅಂತಂದ್ರೆ ನಿಮಗೆ ಈ ಸೊಂಟ ಭಾಗದ ನೋವು ಜಾಸ್ತಿ ಆಗುವಂಥದ್ದು, ಬೆನ್ನಿನ ಸಮಸ್ಯೆಗಳು, ತೋಳುಗಳು ಅಂದರೆ ನಿಮ್ಮ ಭುಜಗಳು ಸಮಸ್ಯೆ ಬರುವಂಥದ್ದು, ಮತ್ತೆ ಮೆದುಳಿನ ಸಮಸ್ಯೆ, ಮೆದುಳು ಅಂತಂದ್ರೆ ಶಿರೋಭಾರ ಅಂತಲೇ ತಗೊಳ್ಬೋದು. ಈ ಥರದ ಸಮಸ್ಯೆಗಳು ಬರೋದ್ರಿಂದ ಸ್ವಲ್ಪ ಮೇ ಹದಿನೈದನೇ ತಾರೀಕುವರೆಗೂ ಹುಷಾರಾಗಿರಿ. ಅದಾದ್ಮೇಲೆ ಯಾವುದೇ ಥರದ ಆರೋಗ್ಯ ಸಮಸ್ಯೆಗಳಿಲ್ಲ, ತುಂಬ ಉತ್ತಮವಾದಂಥ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಇನ್ನು ಆರೋಗ್ಯ ವಿಚಾರ ಆಯಿತು. ಶಿಕ್ಷಣದ ವಿಚಾರ ನೋಡೋದಾದ್ರೆ ಕುಂಭರಾಶಿಯವರಿಗೆ ಸರಾಸರಿಗಿಂತ ಉತ್ತಮ ಫಲ ಅನ್ನುವಂಥದ್ದು ಕಾಣ್ತಾ ಇದೆ. Up to S S L C, S S L C ಆದಮೇಲೆ up to single degree, single degree ಆದಮೇಲೆ ಪೋಸ್ಟ್ ಗ್ರಾಜ್ಯುಯೇಷನ್, ಅದು ವಿದೇಶದಲ್ಲಿ ವಿದ್ಯಾಭ್ಯಾಸ, ಪಿ ಹೆಚ್ ಡಿ, ಯಾವುದೇ ಥರದ ವಿದ್ಯಾಭ್ಯಾಸದಲ್ಲೂ ಕೂಡ ತುಂಬ ಉತ್ಕೃಷ್ಟವಾದಂಥ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಜೊತೆಗೆ ಬಹಳ ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದ್ರೆ, ನೀವೇನಾದರೂ ವೈದ್ಯಕೀಯ ಶಿಕ್ಷಣದಲ್ಲಿದ್ದರೆ ಈ ವರ್ಷ ತುಂಬ ಗ್ರ್ಯಾಂಡ್ ಸಕ್ಸಸ್ ಅನ್ನ ಕಾಣಬಹುದು. ವೈದ್ಯಕೀಯ ಶಿಕ್ಷಣ ಆಯುರ್ವೇದ ಆಗ್ಬೋದು, ಸಿದ್ಧ ಆಗ್ಬೋದು, ಅಲೋಪತಿ ಆಗ್ಬೋದು, ಯಾವುದೇ ಥರದ ವೈದ್ಯಕೀಯ ಸಂಬಂಧಪಟ್ಟಂಥ ವಿದ್ಯಾಭ್ಯಾಸವನ್ನು ನೀವು ಮಾಡ್ತಾ ಇದ್ರೆ ಈ ವರ್ಷ ಹೆಚ್ಚಿನ ಸಕ್ಸಸ್ ಅನ್ನ ಕಾಣ್ಬೋದು. ಹಾಗೆ ಒಂದು ಸಂತೋಷದ ವಿಷಯ ಏನಂತಂದ್ರೆ, ಈ ಕಾಂಪಿಟೇಟಿವ್ ಎಕ್ಸಾಮ್, ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಯಾರ್ಯಾರು ಬರೀತಾ ಇದ್ದೀರೋ ಈ ವರ್ಷ ಮತ್ತಷ್ಟು ಅನುಕೂಲ ಆಗಿ ಅತ್ಯುತ್ತಮ ಫಲಿತಾಂಶಗಳನ್ನ ಪಡಿತೀರಾ. ಉತ್ತಮ ಫಲಿತಾಂಶ ಸಾಧಿಸಬೇಕಾದ್ರೆ ಸ್ವಲ್ಪ ಸೋಂಬೇರಿತನ ದೂರ ಮಾಡ್ಕೊಂಬಿಡಿ, ಅದರಿಂದ ನಿಮಗೆ ಬಹಳ ಅತ್ಯುತ್ತಮ ಫಲಗಳು ಸಿಗುತ್ತೆ. ನೆಗ್ಲಿಜೆನ್ಸಿ ಮಾಡೋದು, ಆಮೇಲೆ ನಾಳೆಗೆ ಮುಂದೂಡುವಂಥದ್ದು ವಿದ್ಯಾಭ್ಯಾಸದ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಮಾಡಕ್ಕೆ ಹೋಗ್ಬಿಡಿ. ಈ ವರ್ಷ ತುಂಬ ಚೆನ್ನಾಗಿರೋದ್ರಿಂದ ಅದನ್ನು ಯುಟಿಲೈಸ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಶಿಕ್ಷಣದ ವಿಚಾರದಲ್ಲಿ ಕುಂಭರಾಶಿಯವರಿಗೆ ಎದುರೇ ಇಲ್ಲ, ಅಷ್ಟು ಅದ್ಭುತವಾಗಿ ಜಯಪ್ರಾಪ್ತಿಯಾಗುತ್ತೆ. ಇನ್ನು ಮೆಮೊರಿ ಪವರ್ ಸ್ವಲ್ಪ ಕಡಿಮೆ ಆಗುವಂಥ ಸಾಧ್ಯತೆಗಳಿರೋದ್ರಿಂದ ಹೆಚ್ಚು ಮೆಡಿಟೇಷನ್ನು ಮತ್ತೆ ಧ್ಯಾನವನ್ನ ಹೆಚ್ಚು ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಪ್ರಕೃತಿ ಜೊತೆ ನಿಮ್ಮ ದೇಹ ಮತ್ತು ನಿಮ್ಮ ಮನಸ್ಸು ಬುದ್ಧಿಯನ್ನು ಅಲೈನ್ ಮಾಡ್ಕೊಳ್ಳೋದ್ರಿಂದ ಉತ್ತಮವಾದಂಥ ಮೆಮೊರಿ ಪವರ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ.
ಅದರ ಜೊತೆಗೆ ಗಣೇಶ ಅಥರ್ವ ಶೀರ್ಷಂ ಹೇಳುವ ಮಂತ್ರ ನಿಮಗೆಲ್ಲ ಕಡೆ ಸಿಗುತ್ತೆ. ಯೂಟ್ಯೂಬಲ್ಲಿ ಆಗ್ಬೋದು ಅಥವಾ ಪುಸ್ತಕ ಮಳಿಗೆಗಳಾಗ್ಬೋದು ಸಿಗುತ್ತೆ. ಅದನ್ನು ತಂದು ಓದುವಂಥದ್ದು ಅಥವಾ ಓದಲಿಕ್ಕೆ ಕಷ್ಟ ಆಗುವಂಥವ್ರು ಕೇಳುವಂಥದ್ದು, ಇದನ್ನು ಮಾಡೋದ್ರಿಂದ ಶಿಕ್ಷಣದ ವಿಚಾರದಲ್ಲಿ ಅತ್ಯುತ್ತಮ ಫಲಿತಾಂಶವನ್ನು ಪಡೆಯೋದಕ್ಕೆ ಇದು ಸಾಧ್ಯವಾಗುತ್ತೆ. ಇನ್ನು ವ್ಯಾಪಾರ, ವ್ಯಾಪಾರದಲ್ಲಿ ಹೇಗಿದೆ? ಕೆಲವೊಂದಿಷ್ಟು ವ್ಯತ್ಯಾಸಗಳು ಬರ್ಬೋದು, ಆದರೆ ಸರಾಸರಿಗಿಂತ ಹೆಚ್ಚಿನ ಲಾಭವನ್ನು ಪಡಿತೀರಾ. ವ್ಯತ್ಯಾಸಗಳಂದ್ರೆ ಏನು? ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ ವ್ಯಾಪಾರದಲ್ಲಿ. ಅದು ಕ್ಯಾಶುವಲ್ ಆಗಿ ಜಾಸ್ತಿ ಆಗುವಂಥದ್ದು. ನೀವೇ ಹೇಳ್ಬೇಕಾ ಗುರುಗಳೇ, ಪ್ರಪಂಚ ಇರೋದೇ ಹಾಗೆ. ಆದರೂ ಕೂಡ ಈ ವರ್ಷ ನಿಮಗೆ ಹೆಚ್ಚಿನ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಅದನ್ನು ಮೀರಿಸಿ ನೀವು ಮುನ್ನುಗ್ಗಿ ಮುಂದೆ ಹೋದರೆ ಖಂಡಿತವಾಗ್ಲೂ ಯಶಸ್ಸನ್ನು ನೀವು ಕಾಣ್ಬೋದು, ಅತ್ಯುತ್ತಮ ಫಲಿತಾಂಶಗಳು ಸಿಗುತ್ತೆ. ವ್ಯಾಪಾರ ಸ್ವಲ್ಪ ನಿಧಾನಗತಿಯಿಂದ ಸಾಗುತ್ತೆ, ನೀವು ಭಯಪಡೋ ಅವಶ್ಯಕತೆ ಇಲ್ಲ. ನಿಧಾನಗತಿ ಆದರೂ ಪರವಾಗಿಲ್ಲ ಕುಂಭರಾಶಿಯವ್ರಿಗೆ, ಯಾಕಂದ್ರೆ ಗುರುಬಲ ಇಲ್ಲ, ಹಾಗಾಗಿ ನಿಧಾನಗತಿ ಆಗುತ್ತೆ. ಸಂಪಾದನೆ ಆಗೋದು ನಿಧಾನ ಆಗುತ್ತೆ, ವ್ಯಾಪಾರ ಆಗೋದು ನಿಧಾನ ಆಗುತ್ತೆ. ಒಂದು ಐದು ತಿಂಗಳು ನೀವು ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ರೆ ಜನವರಿಯಿಂದ ಮೇ ಹದಿನೈದರವರೆಗೂ ಐದೂವರೆ ತಿಂಗಳು, ಅದಾದ ನಂತರ ಇನ್ನು ಏಳು ಏಳುವರೆ ತಿಂಗಳು ನಿಮಗೆ ಅದ್ಭುತವಾಗಿರುತ್ತೆ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಆಮೇಲೆ ವರ್ಷ ಬರೋರು ಎರಡು ಸಾವಿರದ ಇಪ್ಪತ್ತಾರು ಜೂನ್ವರೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ಈ ವರ್ಷದ ತಕ್ಕಂತೆ ಆರೂವರೆ ಏಳು ತಿಂಗಳು ನಿಮಗೆ ಅನುಕೂಲ ಆಗುತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆಮೇಲೆ ನಾನು ಹೇಳಿದೆ ನಿಧಾನಗತಿಯಾದಂಥ ವ್ಯಾಪಾರ ಆಗುತ್ತೆ ಅಂತ. ಅದೇ ಗುರುಬಲ ಬಂದಮೇಲೆ ವೇಗಗತಿಯಾದಂಥ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ. ವೇಗವಾಗಿ ನಿಮಗೆ ಅಭಿವೃದ್ಧಿಯನ್ನು ಹೊಂದಿಕೊಂಡು ಗುರು ಲಾಭವನ್ನು ಗಳಿಸೋದ್ರಲ್ಲಿ ಹೆಚ್ಚಿನ ಸಹಾಯವನ್ನು ಮಾಡ್ತಾರೆ. ಜೊತೆಗೆ ಧನಾತ್ಮಕ ಪರಿಣಾಮ ಬೀಳುತ್ತೆ, ನಿಮ್ಮೇಲಿರ್ತಕ್ಕಂಥ ದೃಷ್ಟಿಗಳು ಕಡಿಮೆ ಆಗುತ್ತೆ, ನಿಮ್ಮ ಶತ್ರುಗಳು ದೂರ ಆಗ್ತಾರೆ. ಆ ಸಾಧ್ಯವಾದಷ್ಟು ವಿದ್ಯಾಭ್ಯಾಸ ಮತ್ತು ವ್ಯಾಪಾರ ಎರಡನ್ನೂ ಸೇರಿ ಮಾಡ್ತಾ ಇರ್ತಕ್ಕಂಥವ್ರಿಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ಸ್ ಆಗುತ್ತೆ, ಒಂಚೂರು ಕಷ್ಟ ಆಗ್ಬೋದು. ವಿದ್ಯಾಭ್ಯಾಸ ಏನಿಲ್ಲ, ಬರೀ ವ್ಯಾಪಾರ ಮಾತ್ರ ಮಾಡ್ತಾ ಇದ್ದೀನಿ ಅಂದರೆ ತೊಂದರೆ ಇಲ್ಲ, ಉತ್ತಮ ಫಲಿತಾಂಶಗಳನ್ನು ನೀವು ಪಡಿತೀರಾ. ಆಮೇಲೆ ಬುಧ ವ್ಯಾಪಾರ ಕಾರಕ, ವರ್ಷವಿಡೀ ನಿಮಗೆ ಪ್ರಸಕ್ತವಾಗಿ ಅನುಕೂಲಗಳನ್ನು ಮಾಡ್ತಾ ಇರ್ತಾನೆ. ಈ ವರ್ಷ ವ್ಯಾಪಾರದಲ್ಲಿ ಸರಾಸರಿ ಅಥವಾ ಸರಾಸರಿಗಿಂತ ಉತ್ತಮವಾದ ಅಧಿಕವಾದ ವ್ಯಾಪಾರದ ಫಲವನ್ನು ಪಡೆದು ಒಳ್ಳೆ ಲಾಭಾಂಶವನ್ನು ಪಡೆಯೋದ್ರಲ್ಲಿ ಕುಂಭರಾಶಿಯವರಿಗೆ ಸಂದೇಹನೇ ಇಲ್ಲ. ಇನ್ನು ವೃತ್ತಿ ಜೀವನ, ನಿಮ್ಮ ಕರ್ಮ, ನಿಮ್ಮ ಕೆಲಸ ಹೇಗಿರುತ್ತೆ? ಕಾರ್ಯಕ್ಷಮತೆ ನಿಮಗೆ ಬಹಳ ಚೆನ್ನಾಗಿರುತ್ತೆ, ಸ್ವಲ್ಪ ಮಟ್ಟಿಗೆ ಉತ್ತಮ, ತೀರಾ ಉತ್ತಮ ಅಂತಲ್ಲ, ಸ್ವಲ್ಪ ಮಟ್ಟಿಗೆ ಉತ್ತಮ. ಜನ್ಮ ಶನಿ ಪ್ರಭಾವ ದೂರವಾಗಿ ಅಂತ್ಯ ಶನಿ ಪ್ರಾರಂಭ ಆಗುತ್ತೆ. ಇದೊಂದು ಸಂತಸದ ಸುದ್ದಿ ಅಂತ ಹೇಳ್ಬೋದು ಕುಂಭರಾಶಿಯವರಿಗೆ. ಅದು ಮೇಜರ್ ಪ್ಲಸ್ ಪಾಯಿಂಟ್ ಆಗುತ್ತೆ. ಯಾವುದೇ ಋಣಾತ್ಮಕ ಪರಿಣಾಮ ನಿಮ್ಮ ಮೇಲೆ ಬೀಳೋದಿಲ್ಲ, ಧನಾತ್ಮಕವಾಗೇ ಇರುತ್ತೆ. ಎಷ್ಟೇ ತೊಂದರೆಗಳು ಬಂದರೂ ಕೂಡ ಅದನ್ನು ನೀವು ಎದುರಿಸ್ತೀರಾ. ನಿಮ್ಮ ಮೇಲಧಿಕಾರಿಗಳಿಂದ ಸಣ್ಣ ಪುಟ್ಟ ಕಿರುಕುಳಗಳಾಗ್ಬೋದು, ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ ಕೊನೆಗೆ ಒಂದಿನ ಅವರೇ ಪಶ್ಚಾತ್ತಾಪ ಪಟ್ಟು ನಿಮಗೆ ಒಳ್ಳೆ ಸ್ಥಾನವನ್ನು ಕೊಡ್ತಾರೆ. ಆದರೂ ಕೂಡ ಈ ಶನಿಯ ಅಂತ್ಯ ಆಗೋವರೆಗೂ, ಜನ್ಮ ಶನಿಯ ಅಂತ್ಯ ಆಗೋವರೆಗೂ ಮಾರ್ಚ್ ಇಪ್ಪತ್ತೆಂಟರವರೆಗೂ ಸ್ವಲ್ಪ ಹುಷಾರಾಗಿರಿ. ಉದ್ಯೋಗ ಕಳ್ಕೊಳ್ಳುವಂಥ ಸಾಧ್ಯತೆ, ಉದ್ಯೋಗದಲ್ಲಿ ಸಮಸ್ಯೆಗಳು ಬರುವಂಥ ಸಾಧ್ಯತೆ, ಹೊಸ ಉದ್ಯೋಗ ನಿರೀಕ್ಷೆಯಲ್ಲಿ ಅಪಸ್ವರಗಳು ಜಾಸ್ತಿ ಆಗುತ್ತೆ, ನಿಮ್ಮ ಪ್ರಯತ್ನಗಳು ವಿಫಲ ಆಗುತ್ತೆ. ಅದೇ ಮಾರ್ಚ್ ಇಪ್ಪತ್ತೆಂಟರ ನಂತರ ಶನಿ ಅಂತ್ಯ ಶನಿ ಪ್ರಾರಂಭ ಆಗೋದ್ರಿಂದ ಶನಿ ಬಿಟ್ಟು ಹೋಗ್ಬೇಕಾದ್ರೆ ಕೊಟ್ಟು ಹೋಗ್ತಾನೆ. ನಿಮ್ಮ ವ್ಯವಹಾರಗಳು ಎಲ್ಲವೂ ಕೂಡ ಅನುಕೂಲ ಆಗಿ ಸಂತೃಪ್ತಿಯಿಂದ ಅನುಕೂಲ ಮಾಡುತ್ತೆ. ತಂದೆ ತಾಯಿ ಆಶೀರ್ವಾದವನ್ನು ಮಾತ್ರ ಸದಾ ಪಡ್ಕೊಳ್ಳಿ, ಅವರ ದ್ವೇಷ ಮಾತ್ರ ನೀವು ತಗೊಳಕ್ ಹೋಗ್ಬೇಡಿ. ಜೊತೆಗೆ ಸ್ವಲ್ಪ ಹೆಣ್ಣಿನಿಂದ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅಥವಾ ಗಂಡು ಮಕ್ಕಳಿಗೆ ಹೆಣ್ಣಿನಿಂದ, ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಂದ ಸಮಸ್ಯೆ, ಪರಸ್ಪರ ಒಬ್ರಿಗೊಬ್ರಿಗೆ ಸಮಸ್ಯೆ ಆಗುವಂಥ ಸಾಧ್ಯತೆ. ಸಾಧ್ಯವಾದಷ್ಟು ಯಾವುದೇ ಡಿಸಿಷನ್ಸ್ ತಗೊಳ್ಬೇಕಾದ್ರೆ ಹುಷಾರಾಗಿರ್ತಕ್ಕಂಥದ್ದು ಒಳ್ಳೆಯದು. ಈ ವರ್ಷ ವಿದೇಶಿ ಪ್ರಯಾಣ ಕೂಡ ತುಂಬ ಚೆನ್ನಾಗಿರೋದ್ರಿಂದ ತೊಂದರೆಗಳಿಲ್ಲ. ಒಳ್ಳೆ ಧನಾತ್ಮಕ ಫಲಿತಾಂಶಗಳನ್ನು ಉದ್ಯೋಗದಲ್ಲಿ ಪಡಿತೀರಾ. ಶ್ರಮ ಹೆಚ್ಚು ವಹಿಸಬೇಕು. ನೋಡಿ, ವೃತ್ತಿ ಜೀವನದಲ್ಲಿ ನಾವು ಅಭಿವೃದ್ಧಿ ಅನ್ನುವಂಥದ್ದು ಆಗ್ಲೇಬೇಕು. ಯಾಕಂದ್ರೆ ತಿಂಗಳ ಸಂಬಳಕ್ಕೆ ನೀವು ಕಾಯ್ತಾ ಇರ್ತೀರಾ. ನಿಮ್ಮ ಒಂದು ಇ ಎಂ ಐ ಆಗ್ಬೋದು, ನಿಮ್ಮ ಒಂದು ತಿಂಗಳಿನ ಎಲ್ಲ ಒಂದು ಖರ್ಚುಗಳಿಗೆ ತಿಂಗಳು ಸಂಬಳನೇ ಬಹಳ ಮುಖ್ಯ. ಹಾಗಾಗಿ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ನಮ್ಮ ಹಿರಿಯರು ನಮ್ಗೆ ಏನು ಹೇಳಿದ್ದಾರೆ, ಆ ಥರ ಒಂದು ಸ್ವಲ್ಪ ಪ್ಲಾನ್ಡ್ ಫಿನಾನ್ಷಿಯಲ್ ಲೈಫನ್ನು ನೀವು ಯುಟಿಲೈಸ್ ಮಾಡ್ಕೊಳ್ಳೋದು, ನಿಮ್ಮ ಜೀವನಕ್ಕೆ ಅದು ಅಪ್ಲೈ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಸರಾಸರಿಗೆ ಒಂದು ಸ್ವಲ್ಪ ದುಡ್ಡನ್ನು ಎತ್ತಿಟ್ಟಿರಿ, ಅದು ನಿಮಗೆ ಬಹಳ ಉಪಯೋಗ ಆಗುತ್ತೆ. ಕಷ್ಟ ಕಾಲದಲ್ಲಿ ನಿಮಗೆ ಸಪೋರ್ಟ್ ಮಾಡುತ್ತೆ. ಹೆಚ್ಚು ಚಿನ್ನದಲ್ಲಿ ಇನ್ವೆಸ್ಟ್ ಮಾಡಿ, ಖಂಡಿತವಾಗ್ಲೂ ಉದ್ಯೋಗದವ್ರಿಗೆ ಅನುಕೂಲಗಳು ಪ್ರಾಪ್ತಿಯಾಗತ್ತೆ. ಸರಿ, ಅನಾನುಕೂಲಗಳು ಸ್ವಲ್ಪ ಸ್ವಲ್ಪ ಇದೆ, ಆದರೂ ಕೂಡ ಅಂತ್ಯ ಶನಿ ಅಂದ್ರೂ ಶನಿ ಪ್ರಭಾವದಲ್ಲಿ ತಾನೇ ಇದ್ದೀರಾ, ಸಾಡೆ ಸಾತಿಯಲ್ಲಿ ತಾನೇ ಇದ್ದೀರಾ, ಉದ್ಯೋಗಕ್ಕೆ ಅಧಿಪತಿ ಶನಿನೇ ಅಲ್ವಾ? ಹಾಗಾಗಿ ನಿಮ್ಮ ಉದ್ಯೋಗದಲ್ಲಿ ಏನೂ ತೊಂದರೆ ಆಗಬಾರ್ದು, ಶನಿಯಿಂದ ಯಾವುದೇ ಸಮಸ್ಯೆ ಆಗಬಾರ್ದು ಅಂತ ನಿಮ್ಮ ಮನೆ ಸುತ್ತಮುತ್ತ ಎಲ್ಲಾದರೂ ಶನಿ ಶಾಂತಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಖಂಡಿತವಾಗ್ಲೂ ಶನಿ ಶಾಂತಿಗೆ ಪಾಲ್ಗೊಳ್ಳಿ, ಅದಕ್ಕೆ ಸೇವೆಗೆ ಕೊಡಿ. ಎಲ್ಲೂ ಅನುಕೂಲ ಆಗಲಿಲ್ಲ ಅಂದ ಪಕ್ಷದಲ್ಲಿ ನಿಮಗೋಸ್ಕರ ನಿಮ್ಮ ಸಹಕಾರದಿಂದ ಒಂದು ಲಕ್ಷ ಸ್ವಾಹಾಕಾರದ ಶನೈಶ್ಚರ ಮಹಾಯಜ್ಞವನ್ನ, ಯಾಗವನ್ನ ನಾನು ಮಾಡ್ತಾ ಇದ್ದೇನೆ. ಇದು ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಶನಿ ಬದಲಾವಣೆ ಆದರೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಈ ಒಂದು ಶನೈಶ್ಚರ ಮಹಾಯಾಗವನ್ನು ನಾನು ಮಾಡ್ತಾ ಇದ್ದೇನೆ. ಇದಕ್ಕೆ ನಾಲ್ಕು ನೂರ ಮೂವತ್ತೊಂದು ರೂಪಾಯಿ, four hundred and thirty one rupees. Four plus three plus one is equal to eight. Eight ಅಂದರೆ ಶನಿ ನಂಬರ್, ಹಾಗಾಗಿ ಆ ಮೊತ್ತವನ್ನು ಇಟ್ಟಿದ್ದೇನೆ. ಆ ಒಂದು ನಾನ್ನೂರ ಮೂವತ್ತೊಂದು ರೂಪಾಯಿ Nitya Soubhagya ಡಾಟ್ ಇನ್ ಅನ್ನುವಂಥ ವೆಬ್ಸೈಟ್ಗೆ ನೀವು ಹೋಗಿ ಅದರಲ್ಲಿ ಫಾರ್ಮನ್ನು ಫಿಲಪ್ ಮಾಡಬೇಕು. ನಿಮ್ಮ ಗೋತ್ರ, ನಕ್ಷತ್ರ, ರಾಶಿ, ಹೆಸರು ಮತ್ತು ಪೂರ್ಣ ವಿಳಾಸ, ಪಿನ್ ಕೋಡ್ ಸಮೇತವಾಗಿ ನೀವು ಅದರಲ್ಲಿ ಫಾರ್ಮ್ ಫಿಲಪ್ ಮಾಡಿ ಸ್ಕ್ಯಾನರಲ್ಲಿ ಅಮೌಂಟ್ ಪೇ ಮಾಡಿದರೆ ನಿಮ್ಮದು ರಿಜಿಸ್ಟ್ರೇಷನ್ ಆಗುತ್ತೆ. ನಿಮ್ಮ ಒಂದು ಸಂಕಲ್ಪ ಹೆಸರಿಗೆ ಪೂಜೆ ಆಗುತ್ತೆ, ಯಾಗ ಆಗುತ್ತೆ. ಯಾಗ ಮುಗಿದ ಮೇಲೆ ಪ್ರಸಾದವಾಗಿ ನಿಮ್ಮ ಮನೆಗೆ ಒಂದು ಕುದುರೆ ಲಾಳ ಹಾಗೂ ಮಂತ್ರಾಕ್ಷತೆ ಮನೆಗೆ ಬರುತ್ತೆ. ಆ ಕುದುರೆ ಲಾಳವನ್ನು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದು, ಮನೆಯ ಮೈನ್ ಡೋರ್ಗೆ ಅದನ್ನು ಒಡೆದು ಪೂಜೆ ಮಾಡ್ಬೋದು. ಇನ್ನು ಎಲ್ಲೂ ಇಡೋಕೆ ಅನುಕೂಲ ಇಲ್ಲಂದ್ರೆ ನಿಮ್ಮ ವೆಹಿಕಲ್, ನಿಮ್ಮ ವಾಹನದಲ್ಲಿ ಕೂಡ ಅದನ್ನು ಇಟ್ಕೊಳ್ಬೋದು. ಅದರಿಂದ ನಿಮಗೆ ಮತ್ತಷ್ಟು ಶುಭ ಫಲ ಬರುತ್ತೆ. ಶನಿ ಅಂದರೆ ಕಬ್ಬಣ, ಕಬ್ಬಣದಿಂದ ಉಪಯೋಗ ಆಗಿರ್ತಕ್ಕಂಥ ಕುದುರೆ ಲಾಳ, ಉಪಯೋಗಿಸಿರುವಂಥ ಕುದುರೆ ಲಾಳವನ್ನು ಮನೆಯಲ್ಲಿ ಪೂಜೆ ಮಾಡುವಂಥದ್ದು ಅತ್ಯುತ್ತಮ ಫಲಿತಾಂಶವನ್ನು ಕೊಡುತ್ತೆ. ಇದಕ್ಕೆ ಸಂಬಂಧಪಟ್ಟಾಗ ಏನಾದ್ರು ಡೌಟ್ಸ್ ಇತ್ತು ಅಂತಂದ್ರೆ ಕೆಳಗಡೆ ಫಾರ್ ಸೇವಾ ಕಾಂಟ್ಯಾಕ್ಟ್ ಅಂತ ಇದೆ ನೋಡಿ, ಅದರಲ್ಲಿ ಎರಡು ನಂಬರ್ ಕಾಣುತ್ತೆ, eight four three one three eight four double zero one ಅಥವಾ eight one four seven five six eight two double five ಅನ್ನುವಂಥ ಎರಡು ನಂಬರ್ ಕಾಣ್ತಾ ಇದೆ ನಿಮಗೆ. ಈ ನಂಬರ್ಗೆ ಫೋನ್ ಮಾಡಿದ್ರೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಿಮಗೆ. ನಿಮ್ಗೇನಾದರೂ ಫಾರ್ಮ್ ಫಿಲಪ್ ಮಾಡೋಕ್ಕೆ ಬರಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ಈ ಫಾರ್ಮ್ ಫಿಲಪ್ ಮಾಡೋದಕ್ಕೆ ನಮ್ಮ ಟೆಲಿಕಾಲರ್ಸ್ ನಿಮಗೆ ಸಪೋರ್ಟ್ ಮಾಡ್ತಾರೆ. ಇನ್ನು ವೃತ್ತಿ ಜೀವನ ಆಯಿತು, ಆರ್ಥಿಕತೆ ಹೇಗಿರುತ್ತೆ ಈ ವರ್ಷ, ನಿಮ್ಮ ಒಂದು ಫಿನಾನ್ಷಿಯಲ್ ಇಯರ್ ಹೇಗಿರುತ್ತೆ ಅಂತ ನೋಡೋದಾದ್ರೆ ಬಡ್ಜೆಟ್ ವಿಚಾರದಲ್ಲಿ ಸರಾಸರಿಗಿಂತ ಹೆಚ್ಚು ಖರ್ಚು ಜಾಸ್ತಿ ಆಗುತ್ತೆ. ಖರ್ಚು ಜಾಸ್ತಿ ಮಾಡಕ್ಕೆ ಹೋಗ್ಬೇಡಿ, ಆರ್ಥಿಕ ಸ್ಥಿರತೆಯನ್ನು ಕಾಪಾಡ್ಕೊಳ್ಳಿ. ಭೂಮಿ ಮೇಲೆ ಇನ್ವೆಸ್ಟ್ ಮಾಡ್ಬೋದು ಅಥವಾ ಬಂಗಾರದ ಮೇಲೆ ಇನ್ವೆಸ್ಟ್ ಮಾಡ್ಬೋದು, ವಾಹನಗಳ ಮೇಲೆ ಇನ್ವೆಸ್ಟ್ ಮಾಡೋದು ಬೇಡ. ಅದು ನಿಮಗೆ ಒಳ್ಳೆ ಫಲ, ಧನಾತ್ಮಕ ಫಲ ಸಿಗಲ್ಲ, ಋಣಾತ್ಮಕ ಫಲ ಸಿಗುತ್ತೆ. ಆಮೇಲೆ ಯಾರೇ ನಿಮ್ಮ ಬಗ್ಗೆ ಏನೇ ಕೆಟ್ಟದಾಗಿ ಮಾತಾಡಿದ್ರು ನನ್ನ ಸಮಯ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಫಲಿತಾಂಶಗಳು ನಿಮಗೆ ಆರ್ಥಿಕವಾಗಿ ಮೇ ಹದಿನೈದರ ನಂತರ ಸ್ವಲ್ಪ ಉತ್ತಮ ಇರುತ್ತೆ. ಅಲ್ಲಿವರೆಗೂ ಮಧ್ಯಮ ಫಲಗಳನ್ನು ಕಾಣ್ಬೋದು. ಆದರೂ ಕೂಡ ಸಗಟು ಫಲಿತಾಂಶಗಳನ್ನು ನಾವು ನೋಡೋದಾದರೆ ಆರ್ಥಿಕ ಸ್ಥಿತಿ ಕಳೆದ ವರ್ಷಕ್ಕಿಂತ ಈ ವರ್ಷ ಒಂದು ಸ್ವಲ್ಪ ಉತ್ತಮವಾಗಿರುವಂಥ ಸಾಧ್ಯತೆಗಳು ಹೆಚ್ಚು ಕಾಣುತ್ತೆ. ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ಹೆಚ್ಚಾಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶೇಷವಾಗಿ ಶುಭ ಕಾರ್ಯಗಳು ಕುಂಭರಾಶಿಯವರಿಗೆ ಹೆಚ್ಚಾಗುತ್ತೆ. ಮನೆಯಲ್ಲಿ ಶುಭ ಸಮಾರಂಭಗಳು, ಮನೆಯಲ್ಲಿ ಸಂಖ್ಯೆ ವೃದ್ಧಿ ಆಗುವಂಥ ಸಾಧ್ಯತೆಗಳು. ಹಾಗೆ ಇನ್ನೊಂದು ಸಂತೋಷ ಏನಂದ್ರೆ ಸಾಲವನ್ನ ಮಾಡ್ತೀರಾ. ಏನು ಗುರುಗಳೇ ಸಾಲ ಮಾಡೋದು ಸಂತೋಷನ ಈ ತರ ಹೇಳ್ತಾ ಇದ್ರಲ್ಲ ಅಂದ್ರೆ ಶುಭ ಕೆಲಸಗಳಿಗೆ, ಮಗಳಿಗೆ ಒಂದು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟ ಡೊನೇಷನ್ ಕಟ್ಟೋದಕ್ಕೋ, ಮಗನಿಗೆ ವಿದೇಶಕ್ಕೆ ಕಳಿಸೋದಕ್ಕೋ, ಅಥವಾ ಮನೆಯಲ್ಲಿ ಸಂತಾನ ಡೆಲಿವರಿ ಆಗೋದಕ್ಕೋ, ಅಥವಾ ಏನಾದರೂ ನಾಮಕರಣಕ್ಕೋ, ಈ ಥರದ್ದು ಏನಾದರೂ ಒಂದು ಶುಭ ಸಮಾರಂಭಕ್ಕೆ ಶುಭ ವಿಚಾರಗಳಲ್ಲಿ ಒಂದು ಸ್ವಲ್ಪ ಸಾಲ ಮಾಡುವಂಥ ಸಾಧ್ಯತೆ, ಅಥವಾ ಮನೆ ಕಟ್ಟುವಂಥ ರೀತಿಯಲ್ಲಿ ಲೋನ್ ತಗೊಳ್ಳುವಂಥ ಸಾಧ್ಯತೆ, ಹೀಗೆ ಜಾಸ್ತಿ ಅನುಕೂಲ ಆಗೋದ್ರಿಂದ ಒಳ್ಳೆಯ ಸಾಲ ಅನ್ನುವಂಥದ್ದು ಈ ವರ್ಷ ನಿಮ್ಗೆ ಆಗೋದ್ರಿಂದ ಅದಕ್ಕೂ ನೀವೇನು ಭಯ ಪಡೋ ಅವಶ್ಯಕತೆ ಇಲ್ಲ. ನೀವೇನು ದುಡ್ಡು ಹಾಳು ಮಾಡ್ತಾ ಇಲ್ಲ, ಅದನ್ನು ರಕ್ಷಣೆ ಮಾಡಿರ್ತಿದ್ದೀರಾ ನಿಮ್ಮ ಫ್ಯೂಚರ್ಗೋಸ್ಕರ. ಒಟ್ಟಾರೆ ಆದಾಯದ ಒಟ್ಟಾರೆ ನಿರೀಕ್ಷಣೆಗಳು ಭರವಸೆಯಿಂದ ಇದೆ. ಆರ್ಥಿಕತೆ ನಿಮಗೆ ಬಲಿಷ್ಠವಾಗಿ ವರ್ಷವಿಡೀ ಆರ್ಥಿಕ ಸ್ಥಿತಿ ಕಾಪಾಡಿಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಆದರೂ ಮೇ ಹದಿನೈದರವರೆಗೂ ಸ್ವಲ್ಪ ಎಚ್ಚರಿಕೆಯ ಆರ್ಥಿಕದ ಒಂದು ಪ್ಲಾನನ್ನು ಮಾಡ್ಕೊಳ್ಳುವಂಥದ್ದು ಉತ್ತಮ. ಇನ್ನು ಪ್ರೇಮ ಜೀವನ ಹೇಗಿರುತ್ತೆ? ನಿಮ್ಮ ಒಂದು ಪ್ರೀತಿಯ ಸಂಗತಿ, ಪ್ರೇಮ ಜೀವನ ಅಂತಂದರೆ ತಂದೆ ತಾಯಿ ಜೊತೆ ಉತ್ತಮವಾದ ಬಾಂಧವ್ಯವನ್ನು ಬೆಳೆಸ್ಕೊಳ್ಳೇಬೇಕು. ಎಸ್ಪೆಷಲಿ ಚಂದ್ರಸ್ಥಾನ ಇದೆಲ್ಲ ನೋಡಿದಾಗ, ಯಾಕೆಂದರೆ ಕುಂಭರಾಶಿಯವರಿಗೆ ವಿಶೇಷವಾಗಿ ಚಂದ್ರ ಬಂದು ಆರನೇ ಮನೆ ಅಧಿಪತಿ ಆಗ್ತಾರೆ. ಸ್ವಲ್ಪ ಜಗಳಗಳು ಇತ್ಯಾದಿಗಳು ಬರುವಂಥ ಸಾಧ್ಯತೆ, ಇದೆಲ್ಲ ನೀವೇ ಬ್ಯಾಲೆನ್ಸ್ ಮಾಡಿಕೊಂಡು ಸ್ವಲ್ಪ ತಾಯಿ ಆಶೀರ್ವಾದ ತಗೊಳ್ಬೇಕು. ತಂದೆದೇನು ಸಮಸ್ಯೆ ಆಗಲ್ಲ, ಬಹಳ ಬಲಿಷ್ಠವಾದ ಫಲಗಳನ್ನು ನೀವು ಪಡಿಬಹುದು. ಶನಿಯ ಅಂತರಗಳು ಸ್ವಲ್ಪ ದೂರ ಆದಾಗ ಮತ್ತಷ್ಟು ಪ್ರೇಮ ಸಂಬಂಧ ಚೆನ್ನಾಗಿರುತ್ತೆ. ಅಣ್ಣ ತಮ್ಮ ಅಕ್ಕ ತಂಗಿಯರ ನಡುವಿನ ಇರುವಂಥ ಬಾಂಧವ್ಯ ಹೆಚ್ಚಾಗುತ್ತೆ. ಪ್ರೀತಿ ಪಾತ್ರರೆಲ್ಲ ನಿಮಗೆ ಸಪೋರ್ಟ್ ಮಾಡ್ತಾರೆ. ಬಂಧು ಬಾಂಧವರು, ಸ್ನೇಹಿತರು ಎಲ್ಲರ ಪ್ರೀತಿ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೇನಪ್ಪ ಅಂದರೆ ನೀವು ಯಾರನ್ನಾದ್ರೂ ಇಷ್ಟಪಡ್ತಾ ಇದ್ರೆ, ಒಂದು ಹೆಣ್ಮಗಳನ್ನ ಇಷ್ಟಪಡ್ತಾ ಇದ್ದೀರಾ ಅಥವಾ ಒಂದು ಹೆಣ್ಮಗಳು ಗಂಡು ಮಗನ ಇಷ್ಟಪಡ್ತಾ ಇದ್ದೀರಾ ಅಂದರೆ ಪ್ರೀತಿ ವಿಚಾರದಲ್ಲಿ ಮೇ ಹದಿನೈದು ನಂತರ ಮುಂದುವರೆದು ಬಿಟ್ಟು ಮನೆಯಲ್ಲಿ ಒಪ್ಪಿಸಿ ವಿವಾಹ ಮಾಡ್ಕೊಳ್ಳೋದಕ್ಕೆ ಖಂಡಿತವಾಗಲೂ ಸಹಜವಾಗಿ ಅನುಕೂಲ ಮಾಡುತ್ತೆ. ಸಾಮರಸ್ಯಗಳನ್ನು ಹೆಚ್ಚು ಕೊಡುತ್ತೆ.
ಖಚಿತಪಡಿಸ್ಕೊಳ್ಳಿ. ಖಂಡಿತ ನಿಮಗೆ ಅಭಿವೃದ್ಧಿ ಇದೆ. ಪ್ರೀತಿಯ ವಿಚಾರದಲ್ಲಿ ಈ ವರ್ಷ ನಿಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕು, ಇಪ್ಪತ್ತ್ಮೂರು, ಇಪ್ಪತ್ತೆರಡು, ಇಪ್ಪತ್ತೊಂದರಲ್ಲಿ ಇದ್ದಷ್ಟು ಕೋಪ ಈ ವರ್ಷ ತಣ್ಣಗಾಗ್ಬಿಡುತ್ತೆ. ಸಾಧ್ಯವಾದಷ್ಟು ನೀವು ಕೋಪವನ್ನು ಕಡಿಮೆ ಮಾಡ್ಕೊಂಡ್ಬಿಡ್ತೀರಾ. ಒಂಥರ ರಾಕ್ಷಸನಿಂದ ಬುದ್ಧನಾಗ್ಬಿಡ್ತೀರಾ ಅನ್ನುವಂಥ ನಿಟ್ಟಿನಲ್ಲಿ ನಿಮಗೆ ಕೋಪ ಕಡಿಮೆ ಆಗುವಂಥ ಸಾಧ್ಯತೆಗಳಿದೆ. ವೈವಾಹಿಕ ಜೀವನ ಸಂಬಂಧಪಟ್ಟಾಗೆ ಸಂಗಾತಿ ಮೇಲೆ ಹೆಚ್ಚಿನ ಪ್ರೀತಿ ಇರುತ್ತೆ, ಹಾಗೆ ಹೆಣ್ಣು ಹೆಣ್ಣಿಗೆ ಗಂಡಿನ ಮೇಲೆ ಹೆಚ್ಚು ಪ್ರೀತಿ ಇರುತ್ತೆ. ಪರಸ್ಪರ ವೈಮನಸ್ಯಗಳು ದೂರ ಆಗುತ್ತೆ, ಸತಿಪತಿಗಳ ಮಧ್ಯೆ ಇರ್ತಕ್ಕಂಥ ಜಗಳಗಳು ದೂರ ಆಗುತ್ತೆ. ಒಳ್ಳೆ ಸಂತೋಷ, ಪ್ರೀತಿ ಸಂಬಂಧ ಹೆಚ್ಚಾಗಿ ವೈವಾಹಿಕ ಜೀವನದಲ್ಲಿ ಸ್ವಾಗತಾರ್ಹ ಸಂಬಂಧಗಳು ಜಾಸ್ತಿ ಆಗುತ್ತೆ. ನೂತನವಾಗಿ ವಿವಾಹ ಆಗಿರ್ತಕ್ಕಂಥವ್ರಿಗೆ ಸಣ್ಣ ಪುಟ್ಟ ಬದಲಾವಣೆಗಳು ಬಂದರೂ ಕೂಡ ಕ್ರಮೇಣ ಅದು ವೃದ್ಧಿಯಾಗಿ ಪರಸ್ಪರ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಚೆನ್ನಾಗಿರ್ತೀರಾ, ಯಾವುದೇ ತೊಂದರೆ ಇಲ್ಲ. ಸಂತಾನ ಅಪೇಕ್ಷಿತ ದಂಪತಿಗಳಿಗಂದ್ರೆ ಈ ವರ್ಷ ಅತ್ಯುತ್ತಮ ಫಲ. ಈ ವರ್ಷ ಕುಂಭರಾಶಿಯವರಿಗೆ ಸಂತಾನದ ನಿಮಿತ್ತವಾಗಿ ಯಾವುದೇ ಸಮಸ್ಯೆಗಳಿದ್ರೂ ದೂರವಾಗ್ಬಿಡುತ್ತೆ. ಸಂತಾನ ಅನ್ನೋದು ನಿಮಗೆ ಎಲ್ಲ ಥರದ ಲಕ್ಷಣಗಳು ಸುಧಾರಣೆ ಆಗಿ ಒಳ್ಳೆ ಸಂತಾನ ಅಭಿವೃದ್ಧಿ ಆಗುತ್ತೆ. ಗುರು ದೃಷ್ಟಿಯಿಂದ ನಿಮಗೆ ಅಭಿವೃದ್ಧಿಯಾಗಿ ವೈವಾಹಿಕ ಜೀವನದಲ್ಲಿ ಮತ್ತಷ್ಟು ಅಭಿವೃದ್ಧಿಯನ್ನು ಪಡೆಯೋದ್ರಲ್ಲಿ ಸಂದೇಹನೇ ಇಲ್ಲ ಅಂತ ಹೇಳ್ಬೋದು. ಒಟ್ಟಾರೆ ವೈವಾಹಿಕ ಜೀವನ ಚೆನ್ನಾಗಿರುತ್ತೆ. ಇನ್ನು ಕುಟುಂಬದ ವಿಚಾರದಲ್ಲೂ ಕೂಡ ಯಾವುದೇ ಜಾಗ್ರತೆ ಬೇಕಿಲ್ಲ, ಸ್ವಲ್ಪ ಅನುಕೂಲಗಳೇ ಹೆಚ್ಚು ಕಾಣ್ತಾ ಇದೆ. ಓವರ್ ಓವರ್ ಕೋರ್ಟ್ಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಕೋರ್ಟ್ ಕಚೇರಿ ದೊಡ್ಡ ದೊಡ್ಡ ಪ್ರಾಬ್ಲಮ್ಸ್ ಏನಿದೆ ಎಲ್ಲ ಕ್ಲಿಯರ್ ಆಗುತ್ತೆ. ದಾಯಾದಿಗಳ ಕಲಹ ದೂರ ಆಗುತ್ತೆ. ಅನಿರೀಕ್ಷಿತವಾದಂಥ ಧನಲಾಭ, ಅನಿರೀಕ್ಷಿತವಾಗಿರ್ತಕ್ಕಂಥ ಆಸ್ತಿಯೋಗ, ಅನಿರೀಕ್ಷಿತವಾಗಿರ್ತಕ್ಕಂಥ ಶುಭ ಕಾರ್ಯಗಳು ನಿಮಗೆ ಕುಂಭರಾಶಿಯವರಿಗೆ ನಡೆಯುವಂಥ ಎಲ್ಲ ಯಶಸ್ಸು ಕಾಣ್ತಾ ಇದೆ. ಇನ್ನು ಮನೆ ಹಾಗೂ ಆಸ್ತಿ ವಾಹನದ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಈ ವರ್ಷ ಒಂದು ಮನೆಯನ್ನ ಖರೀದಿ ಮಾಡ್ತೀರಾ, ಅಥವಾ ಮನೆಯನ್ನ ಕಟ್ಟಲಿಕ್ಕೆ ಶುರು ಮಾಡ್ತೀರಾ, ಅಥವಾ ಭೂಮಿಯನ್ನಾದರೂ ಖರೀದಿ ಮಾಡ್ತೀರಾ. ಒಟ್ಟಾರೆ ನಿಮ್ಮ ಭೂಮಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳೇನಾದರೂ ಲಿಟಿಗೇಷನ್ ಪ್ರಾಬ್ಲಮ್ಸು, ಅಥವಾ ಸೇಲ್ ಮಾಡೋಕ್ಕಾಗ್ತಾ ಇಲ್ಲ, ಈ ಥರದ ಬೇರೆ ಬೇರೆ ಸಮಸ್ಯೆಗಳೇನಾದರೂ ನಿಮ್ಮಲ್ಲಿದ್ದರೆ ಅದು ನಿಮಗೆ ದೂರವಾಗುತ್ತೆ. ಭೂಮಿ ಸಂಬಂಧಪಟ್ಟಂಥ ಕೆಲಸಗಳಲ್ಲಿ ನಿಮಗೆ ಭಾಳ ಚೆನ್ನಾಗಿ ಅನುಕೂಲ ಆಗುತ್ತೆ. ತನ್ಮೂಲಕ ಪ್ರಶಸ್ತವಾಗಿರ್ತಕ್ಕಂಥ ಸಂದರ್ಭ ಅಭಿವೃದ್ಧಿ ಆಗುತ್ತೆ. ಭೂಮಿಗೆ ಸಂಬಂಧಪಟ್ಟಂಥ ಯಾವುದೇ ಪ್ರಯತ್ನ ಇದ್ರೂ, ಎಷ್ಟೇ ನಿಮ್ಗೆ ಅಡೆತಡೆಗಳಾದರೂ ನಿಮ್ಮ ಪ್ರಯತ್ನವನ್ನು ಹಿಂತೆಗೆದುಕೊಳ್ಬೇಡಿ. ಕುಂಭರಾಶಿಯವರು ಈ ವರ್ಷ ಭೂಮಿಯನ್ನು ಕೊಂಡುಕೊಳ್ತೀರಾ, ಅಥವಾ ನಿಮ್ಮ ಭೂಮಿಯಲ್ಲಿ ಸಮಸ್ಯೆ ಇದ್ರೆ ಮಾರಿ ಮತ್ತೊಂದು ಭೂಮಿ ಆದರೂ ತಗೋತೀರಾ. ಒಟ್ಟಾರೆ ಫ್ಲ್ಯಾಟು, ಮನೆನೋ, ಸೈಟು ಈ ವರ್ಷ ನಿಮಗೆ ಕುಂಭರಾಶಿಯವರಿಗೆ ಅನುಕೂಲ ಆಗುತ್ತೆ. ಇದಕ್ಕೆ ಬೇಕಾಗಿರೋದೇನಪ್ಪ ಅಂದರೆ ನಿಮ್ಮ ಪ್ರಯತ್ನ. ಆ ಪ್ರಯತ್ನವನ್ನು ಬಲಿಷ್ಠವಾಗಿ ಇಟ್ಕೊಳ್ಳಿ, ಖಂಡಿತ ಅನುಕೂಲ ಆಗುತ್ತೆ. ವಾಹನದ ವಿಚಾರಕ್ಕೆ ಬಂದರೆ ಈ ವರ್ಷ ವಾಹನ ಖರೀದಿ ಮಾಡೋದೇನೋ ಅಷ್ಟೊಂದು ಚೆನ್ನಾಗಿ ಕಾಣ್ತಾ ಇಲ್ಲ. ಸಾಧ್ಯವಾದಷ್ಟು ಇರುವ ವಾಹನವನ್ನೇ ಮುಂದುವರಿಸ್ಕೊಂಡು ಹೋಗೋದು ಉತ್ತಮ. ವಾಹನದ ವಿಚಾರದಲ್ಲಿ ರಿಸ್ಕ್ ತಗೋಕೋಗ್ಬಿಡಿ. ಹಂಗೇನಾದರೂ ತಗೊಳ್ಳೇಬೇಕಾದ್ರೆ ಮಾರ್ಚ್ ಇಪ್ಪತ್ತೊಂಬತ್ತು ಆಗ್ಬಿಡ್ಲಿ, ಶನಿ ಬದಲಾವಣೆ ಆಗ್ಬಿಡ್ಲಿ, ಇಲ್ಲ ಮೇ ಹದಿನೈದು ನಂತರ ಗುರುಬಲ ಬಂದ್ಮೇಲೆ ತೊಗೊಂತೀನಿ ಅಂದರೆ ಇನ್ನೂ ಒಳ್ಳೆಯದು. ಅಲ್ಲಿ ಅಷ್ಟರೊಳಗೆ ತೊಗೊಂಡು ಸುಮ್ಮನೆ ಕಣ್ದೃಷ್ಟಿ ಬೀಳುವಂಥದ್ದು, ಅಥವಾ ತೊಗೊಂಡ್ಮೇಲೆ ಏನಾದ್ರು ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗೋದು, ಮನಸ್ಸಿಗೆ ಬೇಜಾರಾಗೋದು, ಅಥವಾ ಬೇರೆಯವ್ರ ಮಾತು ಕೇಳ್ಕೊಂಡು ವಾಹನದಲ್ಲಿ ಯಾವುದು ಡಿಸಿಷನ್ಸ್ ತಗೊಳ್ಬೇಡಿ. ಆಮೇಲೆ ವಾಹನ ಓಡಿಸೋದ್ರು ಸ್ವಲ್ಪ ಹುಷಾರಾಗಿರಿ. ವಾಹನದಿಂದ ಹೆಚ್ಚು ಖರ್ಚಾಗುವಂಥದ್ದು, ಲಾಸ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಇನ್ನು ಮಾಲೀಕರು ಮತ್ತೆ ಡ್ರೈವರ್ಸು, ಈ ವಾಹನವನ್ನು ನಂಬಿ ಜೀವನ ಮಾಡುವಂಥವ್ರಿಗೆ ಕೂಡ ತುಂಬ ಸಾಧಾರಣ ಫಲ ಅಂತ ಹೇಳ್ಬೋದು. ಒಟ್ಟಾರೆ ಅಭಿವೃದ್ಧಿ ಆಗಬೇಕು ಅಂದರೆ ಮೇ ಹದಿನೈದರವರೆಗೂ ಕಾಯಬೇಕು. ಮೇ ಹದಿನೈದರವರೆಗೂ ತಟಸ್ಥ ಈಗ ಹೇಗಿದೆಯೋ ಹಾಗೆ ಮುಂದುವರ್ಸ್ಕೊಂಡು ಹೋಗ್ಬಿಡಿ. ಮೇ ಹದಿನೈದು ನಂತರ ನೀವು ವಾಹನ ಖರೀದಿ ಕೂಡ ಮಾಡ್ಬೋದು. ವಾಹನಕ್ಕೆ ಸಂಬಂಧಪಟ್ಟಂಥ ಯಾವುದೇ ವ್ಯವಹಾರ ವ್ಯಾಪಾರ ಮಾಡಿದ್ರು ಕೂಡ ನಿಮಗೆ ಸಕ್ಸಸ್ ಅನ್ನ ಹೆಚ್ಚು ಕಾಣ್ಬೋದು. ಇನ್ನು ಈ ವರ್ಷದಲ್ಲಿ ಗುರು ಬದಲಾವಣೆ ಆಗ್ತಾ ಇದೆಯಲ್ಲ, ಅದು ನಿಮಗೆ ಮೇಜರ್ ಪ್ಲಸ್ ಪಾಯಿಂಟ್. ಗುರು ಎಲ್ಲಿಗೆ ಬರ್ತಾರೆ? ಪಂಚಮ ಸ್ಥಾನಕ್ಕೆ ಬರ್ತಾರೆ. ಹೇಳುತ್ತೆ, ಪ್ರಜ್ಞಾ ಪ್ರತಿಭಾ ಮೇಧಾ ವಿವೇಕ ಶಕ್ತಿ ಪುರಾತನಂ ಪುಣ್ಯಂ ಮಂತ್ರ ಮಾತ್ಯ ತನೂಜಾಹ ಪಂಚಮ ಭಾತ್ ಸೌಮನಸ್ಯಪಿ ಚಿಂತ್ಯಂ ಅನ್ನುವಂಥ ಶ್ಲೋಕ. ಏನ್ ಹೇಳುತ್ತೆ? ಪಂಚಮ ಸ್ಥಾನಕ್ಕೆ ಗುರು ಬಂದಾಗ ಅದ್ಭುತವಾದಂಥ ಫಲ ಕೊಡುತ್ತೆ. ಏನು? ಸಂತಾನ ವಿಚಾರದಲ್ಲಿ ಅನುಕೂಲ, ಮತ್ತೆ ಧಾರ್ಮಿಕರಾಗ್ತೀರಾ, ಶಾಸ್ತ್ರದಲ್ಲಿ ಹೆಚ್ಚು ಮಹತ್ವಪೂರ್ಣವಾದ ಆಸೆಗಳನ್ನು ಇಟ್ಕೋತೀರಾ, ಕುಟುಂಬ ಸೌಖ್ಯ, ಪೂರ್ವ ಪುಣ್ಯವು ನಿಮಗೆ ಸಿಗುವಂತಹ ಫಲ ಆಗತ್ತೆ, ಸರ್ವ ಪೂಜಿತರಾಗ್ತೀರಾ, ಅದೃಷ್ಟವಂತರಾಗ್ತೀರಾ. ಶಾಸ್ತ್ರ ಅಧ್ಯಯನ, ಪೌರೋಹಿತ್ಯ ಮಾಡುವಂಥವ್ರು, ದೇವಾಲಯದ ಅರ್ಚಕರು ಮತ್ತು ದೇವತಾರಾಧನೆಯನ್ನು ಮಾಡುವಂಥವ್ರು ಪ್ರಸಿದ್ಧಿ ಪಡೀತಾರೆ. ನಿರ್ಮಲ ಬುದ್ಧಿ, ಮಂತ್ರಸಿದ್ಧಿ ಉಳ್ಳವರಾಗ್ತೀರಾ. ಪಂಚಮ ಗುರು ವಿಶೇಷವಾದಂತಹ ಅಭಿವೃದ್ಧಿಯನ್ನ ಸೂಚಿಸುತ್ತೆ. ಅದಕ್ಕೆ ಹೇಳುತ್ತೆ, ಅಖಂಡಿತ ಧನಂ ನೃಪಂ ಸುಮತಿಂ ಆತ್ಮಜೆ ಸಾತ್ಮಜಂ. ಅಖಂಡಿತ ಧನಂ ಅಂತಂದ್ರೆ ಏನೋ ದುಡ್ಡು ನಿಮ್ಮ ಮನೆಗೆ ಬಂದು ಬಿದ್ದೋಗ್ಬಿಡಲ್ಲ. ಅಂದ್ರೆ ನೀವು ಮಾಡುವಂತಹ ಕೆಲಸ ಏನಿದೆ, ನೀವು ಉದಾಹರಣೆಗೆ ಒಂದು ನೂರು ರೂಪಾಯಿಗೆ ಅಷ್ಟು ದುಡಿತಾ ಇರ್ತೀರಾ, ನಿಮಗೆ ನೂರೈವತ್ತು ರೂಪಾಯಿ ಫಲ ಕೊಡ್ತಾನೆ ಭಗವಂತ ಅಂದ್ರೆ ಅದೃಷ್ಟ ನಿಮ್ಮನ್ನು ಹುಡ್ಕೊಂಡ್ಬರುತ್ತೆ. ಅದು ಮೇಜರ್ ಪ್ಲಸ್ ಪಾಯಿಂಟು ಪಂಚಮಕ್ಕೆ ಗುರು ಬರೋದ್ರಿಂದ. ಹಾಗಾಗಿ ಸ್ವಲ್ಪ ಮಲ್ಕೊಂಡಿದ್ದೀರಾ, ಮೆಲ್ಲಗೆ ಮೊದಲು ಅಡ್ಜಸ್ಟ್ ಮಾಡಿಕೊಂಡು ಎದ್ದು ಕುತ್ಕೊಳ್ಳಿ. ಕುತ್ಕೊಂಡ ಮೇಲೆ ಕಾಲನ್ನು ಫ್ರೀ ಮಾಡ್ಕೊಳ್ಳಿ, ಆಮೇಲೆ ಎದ್ದು ನಿಂತ್ಕೊಳ್ಳಿ. ಒಂದೇ ಸಲ ನಾನು ಮಲಗಿದ್ದೀನಿ ಎದ್ದು ಬಿಡ್ತೀನಿ ಅಂತ ಹೋದ್ರೆ ಸೊಂಟ ನೋವು ಬಂದ್ಬಿಡೋದು, ಎಲ್ಲಾದರೂ ಕಾಲು ಮುರ್ಕೊಳ್ಳೋದು, ಬೋನ್ ಪ್ರಾಬ್ಲಮ್ ಆಗೋದು, ಈ ಥರ ಆಗೋದು ಬೇಡ. ಮೊದಲು ಕುತ್ಕೊಳ್ಳಿ, ಆಮೇಲೆ ನಿಂತ್ಕೊಳ್ಳಿ. ಮೇ ಹದಿನೈದವರೆಗೂ ಕುತ್ಕೊಳ್ಳೋಕೆ ಪ್ರಯತ್ನ ಪಡಿ, ಆಮೇಲೆ ನಿಂತ್ಕೊಳ್ಳಿ. ಅದಕ್ಕೆ ಭಗವಂತ ತುಂಬ ಹೆಚ್ಚಿನ ಸಪೋರ್ಟನ್ನು ಕೊಡ್ತಾನೆ. ಸರಿ, ಈ ವರ್ಷ ಏನೇನು ಮಾಡ್ಕೋಬೇಕಾಗಾದ್ರೆ ಈ ಸಮಸ್ಯೆಗಳು ಕೆಲವೊಂದು ಇದ್ದೇ ಇರುತ್ತೆ. ಎಲ್ಲ ರಾಶಿಗೂ ಸಮಸ್ಯೆಗಳು ಇರುತ್ತೆ, ಒಳ್ಳೇದು ಇರುತ್ತೆ. ಕುಂಭರಾಶಿಯವರಿಗೆ ಮೇಜರ್ ಪ್ಲಸ್ ಪಾಯಿಂಟು ಶನಿ ನಿವಾರಣೆ ಆಗುತ್ತೆ, ಜನ್ಮ ಶನಿ ದೋಷ ನಿವಾರಣೆ ಆಗುತ್ತೆ, ಗುರುಬಲ ಬರುತ್ತೆ. ಇನ್ನೇನು ಅದಕ್ಕಿಂತ ಏನು ನಿಮಗೆ ಖುಷಿ ವಿಚಾರ? ಖಂಡಿತ ಪ್ಲಸ್ ಪಾಯಿಂಟ್. ದಕ್ಷಿಣಾಮೂರ್ತಿ ದೇವರಿಗೆ ದರ್ಶನವನ್ನ ಮಾಡಿ, ದಕ್ಷಿಣಾಮೂರ್ತಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಗುರುಗಳ ಆರಾಧನೆ ಹೆಚ್ಚು ಮಾಡಿ, ಮತ್ತೆ ಪ್ರಾರ್ಥನೆ ಮಾಡಿ. ನೀಲಿ ಹೂವಿಂದ ಶನಿಗೆ ಪೂಜೆ ಮಾಡಿ. ನೀಲಿ ಬಣ್ಣದ ಹೂವು ಇರುತ್ತಲ್ಲ, ಬ್ಲೂ ಕಲರ್, ಆ ಬ್ಲೂ ಕಲರ್ ಇಂದ ಶನಿ ದೇವಸ್ಥಾನಕ್ಕೆ ಹೋಗಿ ಶನಿ ಪರಮಾತ್ಮನಿಗೆ ಅರ್ಚನೆ ಮಾಡಿಸಿ. ಯಾವಾಗ ಯಾವಾಗ ಸಾಧ್ಯ ಆಗುತ್ತೋ, ತಿಂಗಳಿಗೊಂದ್ಸಲ, ಎರಡು ವಾರಕ್ಕೊಂದ್ಸಲ, ಅನುಕೂಲ ಇದ್ರೆ ಪ್ರತಿ ವಾರನೂ ಹೋಗುವಂಥದ್ದು ಒಳ್ಳೇದು. ಅಕಸ್ಮಾತ್ ಶನಿ ದೇವಸ್ಥಾನ ಎಲ್ಲೂ ಸಿಕ್ಕಿಲ್ಲ ಅಂತಂದ್ರೆ ಶಿವನ ದೇವಸ್ಥಾನಕ್ಕೂ ಕೂಡ ನೀವು ನೀಲಿ ಪುಷ್ಪಗಳಿಂದ ಪೂಜೆ ಮಾಡ್ಬೋದು. ಅದೊಂದು ಪ್ಲಸ್ ಪಾಯಿಂಟು. ಷಷ್ಠಿ ದಿನ ಸುಬ್ರಹ್ಮಣ್ಯನ ಆರಾಧನೆ, ಸ್ಕಂದ ಷಷ್ಠಿ ಕವಚ ಮಂತ್ರವನ್ನು ಕೇಳುವಂಥದ್ದು ಅಥವಾ ಸುಬ್ರಹ್ಮಣ್ಯನ ಶ್ಲೋಕಗಳನ್ನು ಪಾರಾಯಣ ಮಾಡುವಂಥದ್ದು.
ಅಥವಾ ಪ್ರತಿದಿನ ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನು ಹೇಳುವಂಥದ್ದು, ಇದನ್ನು ಅಭ್ಯಾಸ ಮಾಡಿಕೊಂಡ್ರೆ ಮತ್ತಷ್ಟು ಶುಭ ಫಲಗಳನ್ನು ಪಡಿಬಹುದು. ಓವರಾಲ್ ನೋಡಿದಾಗ ಕುಂಭರಾಶಿಯವರಿಗೆ ಶನಿ ಪ್ರಭಾವದಿಂದ ಕೆಟ್ಟದ್ದು ಇದೆ, ಒಳ್ಳೆಯದು ಇದೆ. ಒಳ್ಳೇದೇನಪ್ಪ ಅಂದರೆ ಜನ್ಮಶನಿ ನಿವಾರಣೆ ಆಗುತ್ತೆ, ಕೆಟ್ಟದ್ದೇನಪ್ಪ ಅಂದರೆ ಸಾಡೆ ಸಾತಿ ಇನ್ನೂ ಉಳಿದಿದೆ. ಅದಕ್ಕೋಸ್ಕರ ನಿಮಗೆ ಶನಿ ಅನುಗ್ರಹ ನಿಮ್ಮ ಮೇಲಿರಬೇಕು, ಅವನ ಆಗ್ರಹ ಇರಬಾರ್ದು ಅಂತ ಹೇಳಿ ಮನೆ ಸುತ್ತಮುತ್ತ ಎಲ್ಲಾದರೂ ಶನಿ ಶಾಂತಿ ಮಾಡ್ತಾ ಇದ್ರೆ ಅದಕ್ಕೆ ನೀವು ಸೇವೆಗೆ ಪಾಲ್ಗೊಳ್ಬೇಕು. ಹಾಗೆಲ್ಲೂ ಅನುಕೂಲ ಆಗಲಿಲ್ವಾ, ಖಂಡಿತವಾಗ್ಲೂ ನಿಮಗೋಸ್ಕರ ನಿಮ್ಮ ಸಹಕಾರದಿಂದ ಒಂದು ಲಕ್ಷ ಸ್ವಾಹಾಕಾರದ ಶನೈಶ್ಚರ ಮಹಾಯಜ್ಞವನ್ನ ನಾನು ಮಾಡ್ತಾ ಇದ್ದೀನಿ ನಿಮ್ಮ ಸಹಕಾರದಿಂದ. ಈ ಒಂದು ಯಜ್ಞಕ್ಕೆ nitya soubhagya ಡಾಟ್ ಇನ್ ಅನ್ನುವಂತಹ ಒಂದು ವೆಬ್ಸೈಟ್ಗೆ ನೀವು ರೀಚ್ ಆದರೆ ಆ ವೆಬ್ಸೈಟಲ್ಲಿ ಎಲ್ಲ ಡೀಟೇಲ್ಸ್ ಇರುತ್ತೆ. ಅದನ್ನು ಓದ್ಕೊಂಡು ಫಾರ್ಮ್ ಫಿಲಪ್ ಮಾಡಬೇಕು. ಅದರಲ್ಲಿ ಗೋತ್ರ, ನಕ್ಷತ್ರ, ರಾಶಿ, ಹೆಸರು, ಪಿನ್ ಕೋಡ್ ಸಮೇತವಾಗಿ ನಿಮ್ಮ ಅಡ್ರೆಸ್ಸನ್ನು ಅದರಲ್ಲಿ ಪರಿಪೂರ್ಣವಾಗಿ ಫಿಲಪ್ ಮಾಡಿ ನೀವು ಅದನ್ನು ರಿಜಿಸ್ಟರ್ ಮಾಡ್ಕೋಬೇಕು. ರಿಜಿಸ್ಟರ್ ಅಮೌಂಟು ನಿಮಗೆ ನಾಲ್ಕುನೂರ ಮೂವತ್ತೊಂದು ರೂಪಾಯಿ, four hundred and thirty one rupees. Four plus three plus one is equal to eight. Eight ಅಂದರೆ ಶನಿಯ ನಂಬರ್, ನ್ಯೂಮರಾಲಜಿಕಲ್ ನಂಬರ್ ಶನಿಗೆ ಎಂಟು. ಅದನ್ನು ಸ್ಕ್ಯಾನರ್ ಮುಖಾಂತರ ನೀವು ಪೇ ಮಾಡಿ ರಿಜಿಸ್ಟರ್ ಮಾಡಿಕೊಂಡ್ರೆ ರಿಜಿಸ್ಟರ್ ಸಕ್ಸಸ್ ಆಗುತ್ತೆ. ನಿಮಗೆ ಆ ಫಾರ್ಮ್ ಫಿಲಪ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ಕೆಳಗಡೆ ಫಾರ್ ಸೇವಾ ಕಾಂಟ್ಯಾಕ್ಟ್ ಅಂತ ನಂಬರ್ ಕಾಣ್ತಾ ಇದೆ. ನೀವು ಆ ನಂಬರ್ ಎರಡು ನಂಬರ್ ಇರುತ್ತೆ, eight four three one three eight four double zero one ಒಂದು ನಂಬರು, ಇನ್ನೊಂದು eight one four seven five six eight two double five, ಎರಡು ನಂಬರ್ಗಳು ನಿಮಗೆ ಕಾಣ್ತಾ ಇದೆ. ಈ ಎರಡು ನಂಬರಲ್ಲಿ ಯಾವುದಾದ್ರೂ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ರಿಜಿಸ್ಟ್ರೇಷನ್ ಪ್ರಾಸೆಸ್ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ. ನಿಮ್ಗೆ ಅನುಕೂಲ ಆಗಿಲ್ಲ ಅಂದರೆ ಅವರೇ ಫಾರ್ಮ್ ಫಿಲಪ್ ಮಾಡ್ತಾರೆ. ನೀವು ಅಮೌಂಟ್ ಪೇ ಮಾಡಿ ರಿಜಿಸ್ಟರ್ ಮಾಡಿಕೊಂಡ್ರೆ ನಿಮಗೆ ಪೂಜೆ ಆಗುತ್ತೆ, ಪೂಜೆಯಲ್ಲಿ ಸಂಕಲ್ಪ ಆಗುತ್ತೆ. ಸಂಕಲ್ಪ ಆದಮೇಲೆ ನಿಮ್ಮ ಮನೆಗೆ ಪ್ರಸಾದವಾಗಿ ಒಂದು ಕುದುರೆ ಲಾಳ ಹಾಗೂ ಮಂತ್ರಾಕ್ಷತೆ ನಿಮ್ಮ ಮನೆಗೆ ಬರುತ್ತೆ. ಕುದುರೆ ಲಾಳ ಕಬ್ಬಿಣ, ಶನಿಗೆ ಕಬ್ಬಿಣ ಸಂಪನ್ನವಾಗಿ ಅಭಿವೃದ್ಧಿ ಕೊಡುತ್ತೆ. ಜೊತೆಗೆ ಕುದುರೆ ಲಾಳ ಜೊತೆಗೆ ಮಂತ್ರಾಕ್ಷತೆ ಮನೆಗೆ ಬರುತ್ತೆ. ಅದನ್ನು ಮನೆ ಮೇನ್ ಡೋರ್ಗೆ ಆದರೂ ಹಾಕ್ಬೋದು, ಪೂಜೆ ಮಾಡ್ಬೋದು, ಬಾಗಿಲಿಗಾದ್ರೂ ಇಟ್ಟು ಪೂಜೆ ಮಾಡಿ, ಜೊತೆಗೆ ದೇವ್ರ ಮನೆಯಲ್ಲಾದ್ರೂ ಇಟ್ಟು ಪೂಜೆ ಮಾಡಿ. ಇಲ್ಲೆಲ್ಲೂ ಇಡೋಕ್ಕಾಗಲ್ಲ ಅಂದರೆ ನಿಮ್ಮ ವಾಹನದಲ್ಲೂ ಕೂಡ ಇಟ್ಕೋಬೋದು. ಅದರಿಂದ ನಿಮಗೆ ಮತ್ತಷ್ಟು ಉತ್ತಮ ಫಲ ಸಿಗುತ್ತೆ. ಸಂದೇಹನೇ ಇಲ್ಲ, ಭಯಪಡೋ ಅವಶ್ಯಕತೆ ಇಲ್ಲ. ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ, ಶನಿಯ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ಖಂಡಿತವಾಗ್ಲೂ ಈ ಪ್ರಸಾದದಿಂದ ಉತ್ತಮ ಅಭಿವೃದ್ಧಿಯನ್ನ ಪಡಿತೀರಾ. ನೋಡಿದ್ರಲ್ಲ, ಎರಡ್ ಸಾವಿರದ ಇಪ್ಪತ್ತೈದು ಕುಂಭರಾಶಿಯ ವರ್ಷದ ವಿಶೇಷವಾದ ಭವಿಷ್ಯ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮುಖ್ಯವಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಪ್ರತಿನಿತ್ಯ ನಾನು ಪೂಜೆ ಮಾಡುವಂತಹ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಅನುಗ್ರಹ ಸದಾಕಾಲ ಮತ್ತೊಮ್ಮೆ ನಿಮ್ಗೆ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.